ಈ ದಿನ ಪುತ್ತೂರು ಸರಕಾರಿ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ವೈದ್ಯಾಧಿಕಾರಿ ಡಾಕ್ಟರ್ ಆಶಾ ಪುತ್ತೂರ ಎಂಬವರ ಮೇಲೆ ರೋಗಿಯ ಜೊತೆ ಬಂದವರು ಒಬ್ಬರು ವಿನಾಕಾರಣ ಏನೋ ಅಲ್ಲಿ ಕ್ಲೀನ್ ವಾರ್ಡ್ಗಳನ್ನು ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ಅಲ್ಲಿ ಇಲ್ಲೆಲ್ಲ ಕೂತ್ಕೊಳ್ಬೇಡಿ ಬೆಡ್ಗಳ ಮೇಲೆ ಅಂತ ಹೇಳಿದ್ದಕ್ಕೆ ಅವಾಚ್ಯವಾಗಿ ಬೈದು ಅವರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾನೆ. ಅಂತ ಒಂದು ಆರೋಪಿಯ ಮೇಲೆ ಅವರು ಇವತ್ತು ಕಂಪ್ಲೇಂಟ್ ಬಂದು ಕೊಟ್ಟಿದ್ದಾರೆ ಪೊಲೀಸ್ ಠಾಣೆಗೆ. ಅಂತ ಒಂದು ಗಂಭೀರವಾದ ಆರೋಪ ಇದ್ದರೂ ಸಹ ಆರೋಪಿಯನ್ನು ಇನ್ನೂ ಸಹ ಬಂಧಿಸಿಲ್ಲ. ಅಲ್ಲಿ ಇದ್ದವರನ್ನು ಸಹ ಬಂಧಿಸದೆ ಬಿಟ್ಟದಕ್ಕೆ ಪುತ್ತೂರಿನೆಲ್ಲ ವೈದ್ಯಕೀಯ ಸಂಘ ಮತ್ತು ಸಾರ್ವಜನಿಕರ ಪರವಾಗಿ ಇಲ್ಲಿ ನಾವು ಬಂದು ಈಗ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಪೊಲೀಸರಿಗೆ ಆಶ್ವಾಸನೆ ನೀಡಿದ್ದಾರೆ ನಮಗೆ. SP ಅವರು ಮತ್ತು DSP ಅವರು ಸಹ ಫೋನ್ ಮಾಡಿ ಹೇಳಿದರು, ನಾಳೆ ಬೆಳಿಗ್ಗೆವರೆಗೆ ಅವರನ್ನು ಬಂಧಿಸ್ತೇವೆ, ಅಷ್ಟರ ತನಕ ನೀವು ಶಾಂತವಾಗಿ ಇಲ್ಲಿಂದ ಚದುರಿ ಹೋಗಿ ಅಂತ. ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಪ್ರತಿಭಟನೆಯನ್ನು ಈಗ ಇವತ್ತು ನಿಲ್ಲಿಸಿದ್ದೇವೆ. ನಾಳೆ ಬಂಧಿಸದಿದ್ದರೆ ಪುತ್ತೂರಿನ ಎಲ್ಲ ವೈದ್ಯಕೀಯ ಸೇವೆಗಳನ್ನು ಸ್ಥಗಿತಗೊಳಿಸುವಂಥ ಒಂದು ಆಲೋಚನೆಯನ್ನು ಸಹ ವೈದ್ಯಕೀಯ ಸಂಘ ಸಹ ಮಾಡಿದೆ ಹಾಗೂ ಸಾರ್ವಜನಿಕರು ಸಹ ಪ್ರತಿಭಟನೆ. ಈ ದಿನ ಪುತ್ತೂರು ಸರಕಾರಿ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ವೈದ್ಯಾಧಿಕಾರಿ ಡಾಕ್ಟರ್ ಆಶಾ ಪುತ್ತೂರ ಎಂಬವರ ಮೇಲೆ ರೋಗಿಯ ಜೊತೆ ಬಂದವರು ಒಬ್ಬರು ವಿನಾಕಾರಣ ಏನೋ ಅಲ್ಲಿ ಕ್ಲೀನ್ ವಾರ್ಡ್ಗಳನ್ನು ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ಅಲ್ಲಿ ಇಲ್ಲೆಲ್ಲ ಕೂತ್ಕೊಳ್ಬೇಡಿ ಬೆಡ್ಗಳ ಮೇಲೆ ಅಂತ ಹೇಳಿದ್ದಕ್ಕೆ ಅವಾಚ್ಯವಾಗಿ ಬೈದು ಅವರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾನೆ. ಅಂತ ಒಂದು ಆರೋಪಿಯ ಮೇಲೆ ಅವರು ಇವತ್ತು ಕಂಪ್ಲೇಂಟ್ ಬಂದು ಕೊಟ್ಟಿದ್ದಾರೆ ಪೊಲೀಸ್ ಠಾಣೆಗೆ. ಅಂತ ಒಂದು ಗಂಭೀರವಾದ ಆರೋಪ ಇದ್ದರೂ ಸಹ ಆರೋಪಿಯನ್ನು ಇನ್ನೂ ಸಹ ಬಂಧಿಸಿಲ್ಲ. ಅಲ್ಲಿ ಇದ್ದವರನ್ನು ಸಹ ಬಂಧಿಸದೆ ಬಿಟ್ಟದಕ್ಕೆ ಪುತ್ತೂರಿನೆಲ್ಲ ವೈದ್ಯಕೀಯ ಸಂಘ ಮತ್ತು ಸಾರ್ವಜನಿಕರ ಪರವಾಗಿ ಇಲ್ಲಿ ನಾವು ಬಂದು ಈಗ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಪೊಲೀಸರಿಗೆ ಆಶ್ವಾಸನೆ ನೀಡಿದ್ದಾರೆ ನಮಗೆ. SP ಅವರು ಮತ್ತು DSP ಅವರು ಸಹ ಫೋನ್ ಮಾಡಿ ಹೇಳಿದರು, ನಾಳೆ ಬೆಳಿಗ್ಗೆವರೆಗೆ ಅವರನ್ನು ಬಂಧಿಸ್ತೇವೆ, ಅಷ್ಟರ ತನಕ ನೀವು ಶಾಂತವಾಗಿ ಇಲ್ಲಿಂದ ಚದುರಿ ಹೋಗಿ ಅಂತ. ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಪ್ರತಿಭಟನೆಯನ್ನು ಈಗ ಇವತ್ತು ನಿಲ್ಲಿಸಿದ್ದೇವೆ. ನಾಳೆ ಬಂಧಿಸದಿದ್ದರೆ ಪುತ್ತೂರಿನ ಎಲ್ಲ ವೈದ್ಯಕೀಯ ಸೇವೆಗಳನ್ನು ಸ್ಥಗಿತಗೊಳಿಸುವಂಥ ಒಂದು ಆಲೋಚನೆಯನ್ನು ಸಹ ವೈದ್ಯಕೀಯ ಸಂಘ ಸಹ ಮಾಡಿದೆ ಹಾಗೂ ಸಾರ್ವಜನಿಕರು ಸಹ ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕಿದ್ದೇವೆ ಅಂತ.